Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ, ಈ ಸೋಫಾ ನೋಡಿದ್ರೆ, ನಮ್ಮ ಸೋಫಾ ಕವರ್ ನೋಡಿದ್ರೆ ನಮ್ಮನೆ ಮೈಸೂರು ಮನೆ ಅನ್ಕೋಬೋದು. ಬಟ್ ನಾನು ಮೈಸೂರು ಮನೇಲಿಲ್ಲ, ಕುಶಾಲನಗರ್ ಬಂದಿದ್ದೀನಿ. ಸೊ ಬೆಳಗ್ಗೆನೇ ಬಂದೆ, ಬೆಳಗ್ಗೆ ಅಲ್ಲ, ಈಗ ಬೆಳಗ್ಗೆ ಹೊರಟೆ, ಈಗ ಬಂದೆ. ಚೆರಿನ ಸ್ಕೂಲಿಗೆ ಕಳಿಸಿ ದೀಪುನ ಆಫೀಸ್ಗೆ ಹೋದ್ಮೇಲೆ ನಾನು ಕುಶಾಲನಗರ್ಗೆ ಬಂದೆ. ಬಸ್ಸು ಸಿಕ್ಕಾಬಟ್ಟೆ ರಶ್ಶು, ಸೊ ಸ್ಟ್ಯಾಂಡಿಂಗಲ್ಲೇ ಬಂದೆ. ಪಿರಿಯಾಪಟ್ಟಣ ತನಕ ಸ್ಟ್ಯಾಂಡಿಂಗ್, ಅದಾದಮೇಲೆ ಸೀಟ್ ಸಿಕ್ತು. ಸೊ ನಾನು ಬಂದಿರುವ ಉದ್ದೇಶ ಏನಂದರೆ, ನಮ್ಮ ಅಪ್ಪಾಜಿ ನಮ್ಮನ್ನು ಬಿಟ್ಟೋಗಿ ಇವತ್ತಿಗೆ ನಾಳೆಗೆ 2 ವರ್ಷ. ಬಟ್ ಇವತ್ತು ಅವರ ಅಪ್ಪಾಜಿ ವರ್ಕ್ ಮಾಡ್ತಿದ್ರಲ್ಲ, ಅಲ್ಲಿ ಆಫೀಸಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಹಂಗಾಗಿ ಆಂಟಿ ಫೋನ್ ಮಾಡಿದರು. ಸೊ ಬಂದೆ. ನಮ್ಮ ದೊಡ್ಡಮ್ಮ ಬರ್ತಿದ್ದಾಗೆ ಹೆಂಗೆ ಬಂದೆ ನೀನು ಅಂತ ಕೇಳಿದ್ರು. ನಾನು ಹೇಳಿದೆ ಅಪ್ಪಾಜಿ ಕರ್ಕೊಬಂದು ಬಿಟ್ಟರು ಅಂತ. ಸೊ ಬೆಳಗ್ಗೆಯಿಂದ ಬೇಜಾರು, ಅದೇ ಹೇಳ್ತಿರ್ತಾರೆ 2 ವರ್ಷದಿಂದ ಏನೇನಾಯಿತು ಎಲ್ಲ ರೀಕಾಲ್ ಆಗ್ತಾಯಿದೆ. ಸೊ ಬೇಜಾರಾಗ್ತಿದೆ ಬೆಳಗ್ಗೆಯಿಂದ. 2 ವರ್ಷದ ಹಿಂದೆ ಅಪ್ಪಾಜಿ ಹಾಸ್ಪಿಟಲಲ್ಲಿದ್ದರು, ಜಯದೇವದಲ್ಲಿದ್ದರು. ಸೊ ನಾವು ವಾಪಸ್ ಚೆನ್ನಾಗಿ ಬರ್ತಾರೆ ಅಂದ್ಕೊಂಡ್ವಿ, ಬಟ್ ಏನೇನೋ ಆಗೋಯ್ತು ಲೈಫಲ್ಲಿ. ಇದೆಲ್ಲ ನಡಿಬೇಕಲ್ವ ಒಂದೊಂದು, ಎಲ್ಲ ಒಳ್ಳೇದೇ ಆದರೆ ನಮ್ಮನ್ನ ಹಿಡಿಯೋಕ್ಕಾಗುತ್ತಾ? ಸೊ ಅದಕ್ಕೆ ಬರ್ತಿದ್ದಾಗೆ ಅಮ್ಮ ರೊಟ್ಟಿ ಮಾಡಿದರು, ರೊಟ್ಟಿ ತಿಂದೆ. ಹಲಸಿನ ಬಡ್ಕು ಗೊಜ್ಜು ತಿಂದು ಈಗ ರೆಡಿ ಆಗ್ತಾ ಇದ್ದಾರೆ ಅಮ್ಮ. ಸೊ ನಾನು ಸುಮ್ಮನೆ ಕೂತಿದ್ದೆ ಹಾಗೆ. ಈಗ ಹೋಗಬೇಕು, ಗುರು ಬರ್ತಾನೆ ನಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ. ಇದು ಹಲಸಿನ ಬಡ್ಕು ನೋಡಿ, ಈ ಥರ ಹಲಸಿನಕಾಯಿನ ಈ ಥರ ಹೆಚ್ಚಿ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ತಾರೆ. ತೋರಿಸ್ತೀನಿ. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಇದ್ರದ್ದು ಗೊಜ್ಜು ಪಲ್ಯ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ಚೆನ್ನಾಗಿರುತ್ತೆ. ಇದನ್ನ ನಮ್ಮಮ್ಮ ನನಗೆ ಮೈಸೂರಿಗೆ ಈಗಲೇ ಕವರ್ಗೆ ಹಾಕಿಡ್ತಾ ಇದ್ದಾರೆ, ಯಾಕೆಂದರೆ ನಾನು ಅಲ್ಲಿ ನನಗೆ ಬೇಗ ಹೊರಟ್ಬಿಟ್ರೆ ಚೆರಿ ಬೇರೆ ಬಿಟ್ಟು ಬಂದಿದ್ದೀನಲ್ಲ, ಸೊ ಅದಕ್ಕೆ. ಇದು ಸಾಂಬಾರು ಮಾವಿನ ಹಣ್ಣು, ಇದನ್ನ ಸಾಂಬಾರು ಮಾಡ್ತಾರೆ ಮಾವಿನ ಹಣ್ಣಲ್ಲಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಪ್ಪಾಜಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು. ಪ್ರತಿ ವರ್ಷ ಮಿಸ್ ಇಲ್ದಂಗೆ ನಮ್ಮನೆ ಸಾಂಬಾರು ಮಾಡ್ತಿದ್ದಿದೆ ಅಪ್ಪಾಜಿ ಇದನ್ನ ಮಾವಿನ ಹಣ್ಣು. ಸೊ ಈಗ ಅವರಿಲ್ಲ, ಅವ್ರ ನೆನಪಲ್ಲಿ ನಾವೇ ಮಾಡ್ಕೊಂಡು ತಿನ್ನಬೇಕಾಗಿದೆ. ಇದು ಸಾಂಬಾರು ಮಾವಿನ ಹಣ್ಣು ಅಮ್ಮ ಮಾಡಿದರು. ಸೊ ಅದನ್ನ ಫ್ರಿಜ್ಗೆ ಇಟ್ಟಿದ್ದಾರೆ, ಇರು ತೋರಿಸ್ತೀನಿ. ಇವಾಗ ಮಧ್ಯಾಹ್ನ ಅಲ್ಲೇ ಊಟ ಅಲ್ವಾ, ಹಂಗಾಗಿ ಫ್ರಿಜ್ಗೆ ಇಟ್ಟಿದ್ದಾರೆ. ಇದೇ ಸಾಂಬಾರು ಮಾವಿನ ಹಣ್ಣು ಸಕ್ಕತ್ತಾಗಿರುತ್ತೆ. ರೈಸಿಗೆ ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಸಾಂಬಾರು ಮಾವಿನ ಹಣ್ಣು ಮಾಡ್ತೀರಾ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬಟರ್ ಫ್ರೂಟ್, ಅವಕ್ಯಾಡೋ ಅಂತಾರಲ್ಲ ಅದು, ಅವಕ್ಯಾಡೋ ಬಟರ್ ಫ್ರೂಟ್ ಅಂತೀವಿ ನಮ್ಮಲ್ಲಿ. ಇದಂತೂ ಸಕ್ಕತ್ತಾಗಿರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನಗೆ ನಮ್ಮ ಅಪ್ಪಾಜಿಗೆ ಇಬ್ರಿಗೂ ಇಷ್ಟ. ಸೊ ನಮ್ಮಮ್ಮ ಎಲ್ಲಿಂದಮ್ಮ ಇದು?
ಇದು ಶಿವು ಅಣ್ಣ ಅವ್ರದ್ದು ಹೊಸ ಹೋಮ್ ಸ್ಟೇ ಹತ್ರದಿಂದ ತೊಗೊಬಂದಿದ್ದಾರೆ. ಒಂದಷ್ಟು ತೊಗೊಂಡ್ಬೇಕು. ಆನ್ಲೈನಲ್ಲಿ ಎಷ್ಟು ಕಾಸ್ಟ್ಲಿ ಗೊತ್ತಾ ಇದು. ಸೊ ತುಂಬ ಚೆನ್ನಾಗಿರುತ್ತೆ. ಇದನ್ನ ಬೆಣ್ಣೆ ಹಣ್ಣು ಅಂತಲೂ ಹೇಳ್ತಾರೆ. ಸ್ಮೂತಿ ಮಾಡ್ಕೊಂಡು ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ನಾನು ಅಲ್ಲಿಂದ ನನಗೆ ಹೊರಟ್ಬಿಡ್ತೀನಿ ಅಂತ ನಮ್ಮಮ್ಮ ಈಗಲೇ ಎಲ್ಲನೂ ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಮಾವಿನಕಾಯಿ ಅಲ್ಲ, ಮಾವಿನ ಹಣ್ಣು, ಸಾಂಬಾರು ಮಾವಿನ ಹಣ್ಣು, ಹಲಸಿನ ಬಡ್ಕು ಮತ್ತು ಬಟರ್ ಫ್ರೂಟು ಎಲ್ಲನೂ ಪ್ಯಾಕ್ ಮಾಡಿ ಇಡ್ತಾ ಇದ್ದಾರೆ. ಒಬ್ಬ ಹೋಗ್ತಾ ಲೇಟ್ ಆದರೆ ಬೇಗ ಬಂದು ಬೇಗ ಹಂಗೆ ಹೊರಟ್ಬಿಡ್ತೀನಲ್ಲ ಅದಕ್ಕೆ. ಇನ್ನು ಹಲಸಿನ ಹಣ್ಣು ಇದೆ, ಬಟ್ ಅದು ಹಣ್ಣಾಗಿಲ್ಲ, ದೊಡ್ಡದು ಅಲ್ಲಿ ಕೆಳಗಡೆ ಇದೆ. ಇದ್ದಿದ್ರೆ ಅದನ್ನು ತಿನ್ಕೊಂಡು ತಗೊಂಡು ಹೋಗ್ಬೋದಿತ್ತು, ಬಟ್ ಅದು ಹಣ್ಣಾಗಿಲ್ಲ, ಕಟ್ ಮಾಡೋಕ್ಕಾಗಲ್ಲ ಈಗ. ಸೊ ಅದೊಂದು ತೊಗೊಂಡು ಹೋಗಲ್ಲ. ಇನ್ನು ಬಾಕಿದೆಲ್ಲ ಬಸ್ಸಲ್ಲಿ ಹೋಗುವಾಗ ಜಾಸ್ತಿ ಲಗೇಜು ಕ್ಯಾರಿ ಮಾಡೋಕ್ಕಾಗಲ್ಲ, ಇದಿಷ್ಟನ್ನು ಮಾತ್ರ ತೊಗೊಂಡೋಗ್ತೀನಿ. ನಮ್ಮ ಮನೆ ವಾಲ್ ಪೇಂಟ್ ನೋಡಿ ಎಷ್ಟು ಚೆನ್ನಾಗಿದೆ, ಬರ್ಡ್ಸ್ ಎಲ್ಲ ಹಾರೋಗ್ತಿದೆ. ಅಲ್ಲೊಂದು ಬರ್ಡ್ ಹಾರೋಗಿದೆ ದೂರದಲ್ಲಿ ನೋಡಿ, ಅದೇ ನಮ್ಮ ಅಪ್ಪಾಜಿ. ಸೊ ಇದನ್ನ ನಮ್ಮ ಗುರು ಹಾಗೆ ಅಂದ್ಕೊಂಡು ಇದನ್ನ ವಾಲ್ ಪೇಂಟ್ ಮಾಡಿಸಿದ್ದು. ಅದರಲ್ಲಿ ನಾನು, ಅಮ್ಮ, ಗುರು, ಅಪ್ಪಾಜಿ ಎಲ್ಲ ಇದ್ದೀವಿ ಆ ವಾಲಲ್ಲಿ. ಸೊ ಅದರಲ್ಲಿ ಒಂದು ಹಾರಿರೋ ಬರ್ಡ್ ಬಂದು ನಮ್ಮ ಅಪ್ಪಾಜಿ ಸದ್ಯಕ್ಕೆ. ಸೊ ಅದು ಹಾಕ್ಸುವಾಗ ಪೇಂಟ್ ಮಾಡುವಾಗ ಅದೇ ಥೀಮಲ್ಲಿ ಮಾಡಿಸಿದವನು. ಸೊ ಎಲ್ಲ ಇರಬೇಕು ಅಂತ ಈ ಮನೇಲಿ ಒಟ್ಟಿಗೆ. ಅದು ಹಿಂಗಾಯ್ತು. ಸೊ ಇಲ್ಲಿ ಒಳಗಡೆ ಹೋದರೆ ಕತ್ಲೆ ಅನಿಸುತ್ತೆ, ಇಲ್ಲಿ ಬಂದರೆ ಬೆಳಕಿದೆ. ಇವತ್ತೊಂಥರ ಮೋಡ ಇದೆ, ಬಿಸಿಲು ಜಾಸ್ತಿ ಇಲ್ಲ, ಮೋಡ ಮೋಡ ಅನಿಸ್ತಿದೆ ಇಲ್ಲಿ. ಮಳೆ ಬಂತಮ್ಮ ಇವತ್ತು ಬೆಳಗ್ಗೆ? ಮಳೆ ಏನಿಲ್ಲ, ಬರೀ ಮೋಡ ಅಷ್ಟೇ. ಮಳೆ ಆಗುತ್ತೆ ಅಂತ ಹೇಳಿದ್ರಪ್ಪ, ಏನೋ ಆ ಮಳೆ ಏನು ಬರ್ತಾ ಇಲ್ಲ. ಇನ್ನು ನಾನು ಓದಿದ ಸ್ಕೂಲ್ ನೋಡಿದ್ದೀರಲ್ವ, ನಂದು ಹಳೆ ವೀಡಿಯೋಸಲ್ಲಿ ನೋಡಿರ್ತೀರ. ಇಲ್ಲೇ ಹತ್ರನೇ, ಇಲ್ಲಿ ನಿಮಗೆ ಊಟಕ್ಕೆ ಅಲ್ಲಿಂದ ಬರ್ತಿದ್ದೆ, ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಿದ್ದೆ. ಆ್ಯಂಡ್ ಬ್ರೇಕ್ ಕೊಡ್ತಿದ್ರಲ್ಲ 5 ಮಿನಿಟ್ಸ್, ಆ ಟೈಮಲ್ಲೂ ಮನೆಗೆ ಬಂದು ಹೋಗ್ತಿದ್ದು. ಅಷ್ಟು ಹತ್ತಿರ ನಮ್ಮ ಸ್ಕೂಲು. ಇಲ್ಲೇ ಜ್ಞಾನ ಭಾರತಿ ಸ್ಕೂಲು. ಇಲ್ಲೇ ನಾನು ನಮ್ಮ ಗುರು ಇಬ್ಬರು ಓದಿದ್ದು. ಅದಾದಮೇಲೆ ನಮ್ಮ ಅಪ್ಪು ವರ್ಷು ಇಬ್ಬರು ಓದಿದ್ದಿಲ್ಲೇ. ಅದಾದಮೇಲೆ ನಮ್ಮ ಅಣ್ಣನ ಮಕ್ಕಳು ಓದ್ತಾ ಇರೋದು ಇಲ್ಲೇ. ಸೊ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಕುಶಾಲನಗರಲ್ಲಿ ಇದ್ದೀವಲ್ಲ, ನನ್ನ ರಿಲೇಷನ್, ನಮ್ಮಮ್ಮನ ರಿಲೇಷನ್ ಎಲ್ಲರ ಮಕ್ಕಳು ಇದೇ ಸ್ಕೂಲಲ್ಲಿ ಓದಿದ್ದು. ಚೆನ್ನಾಗಿದೆ ಸ್ಕೂಲು. ಈಗ ಹೊರಟ್ವಿ ನಾವು, ಅಮ್ಮ, ನಾನು, ದೊಡ್ಡಮ್ಮ ಮತ್ತು ಅರ್ಪು, ಅಕ್ಕಯ್ಯ, 5 ಜನ. ಗುರು ಕಾರ್ ಕಳಿಸಿದ ಕಂಪನಿಯಿಂದನೇ. ಸೊ ಬರ್ತಿದ್ದಾಗೆ ಅಪ್ಪಾಜಿ ಫೋಟೋಗೆ ಪೂಜೆ ಎಲ್ಲ ಆಂಟಿನೇ ಮಾಡಿದರು. ಆ್ಯಂಡ್ ಎಲ್ಲ ಕಂಪ್ನಿಯವರೆಲ್ಲ ಊಟ ಮಾಡಿ ಊಟ ಮಾಡಿ ಹೋಗ್ತಾಯಿದ್ರು. ಇದೇ ಡೈನಿಂಗ್ ಹಾಲು, ಅಪ್ಪಾಜಿ ಹೆಸರಲ್ಲಿ ಕಂಪನಿಯಲ್ಲಿ ಮಾಡಿರೋದು. ಸೊ ಹೊರಗಡೆ ನೋಡಿ ಈ ರೀತಿ ಕಾಣುತ್ತೆ. ಇದು ಉಮಾ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಅಂತ. ಇಲ್ಲೇ ನಮ್ಮ ಅಪ್ಪಾಜಿ 30 ವರ್ಷ, 30 ವರ್ಷದ ಮೇಲಾಗಿದೆ ಅನಿಸುತ್ತೆ ಅವರು ಕೆಲಸಕ್ಕೆ ಆಗಿತ್ತು, ಕೆಲಸಕ್ಕೆ ಸೇರಿ ಇಲ್ಲೇ ಅವರು ವರ್ಕ್ ಮಾಡ್ತಾ ಇದ್ದಿದ್ದು.
ಇದು ಏನೋ ಬೇರೆ ಹೇಳ್ತಾರೆ, ಇದು ತಾವ್ರೆ ಹುಲ್ಲ.
ಸೊ ಇದೇ ಕಂಪನಿಲಿ ಅಪ್ಪಾಜಿದು ಪೂಜೆ ಇದ್ದಿದ್ದು. ಸೊ ನೋಡಿ ಈ ರೀತಿ ಇದೆ ಈ ಕಂಪನಿ. ಸೊ ಎಲ್ಲ ನೋಡ್ತಾ ಇದೀವಿ ಒಳಗಡೆ ಎಲ್ಲ ಲಂಚ್ ಟೈಮ್ ಅಲ್ವಾ, ಸೊ ಎಲ್ಲ ಇರಲಿಲ್ಲ ಆಫೀಸಲ್ಲಿ. ಸೊ ಹಂಗಾಗಿ ಆಫೀಸ್ ಸುತ್ತ ನೋಡ್ತಾ ಇದ್ವಿ. ಇದೊಂದು ಅಕ್ವೇರಿಯಂ ತುಂಬ ದೊಡ್ಡದು, ಫಿಶಸ್ ಎಲ್ಲ ಚೆನ್ನಾಗಿತ್ತು.
ಎಲ್ಲಿ ಅಮ್ಮ ಅಮ್ಮ ಕೆಳಗೋಗಮ್ಮ, ಅಕ್ವೇರಿಯಂ ಲೈಟ್ ಹೋಗಿದೆ.
ಲಾಸ್ಟ್ ಟೈಮ್ ನೋಡಿದ್ದೆ, ಈ ಸತಿ ಏನೋ ಲೈಟ್ ಆಫ್ ಆಗಿತ್ತದು, ಅದು ಲೈಟ್ ಏನೋ ವರ್ಕ್ ಆಗ್ತಿಲ್ಲ ಅಂತ ಹೇಳಿದ್ರು.
ಏನಮ್ಮ, ನಮ್ಮಮ್ಮಂಗೆ ಆಫೀಸರ್ ಆಗಬೇಕು ಅಂತ ಆಸೆ ಅಂತೆ, ಅದಕ್ಕೆ ಚೇರ್ ಮೇಲೆ ಕೂತ್ಕೊಂಡಿದೆ.
ಒಂದೊಂದು.
ಇವ್ರಿಗೆ ಗೌರಿ ಟೀಚರ್ ಮೊಮ್ಮಗ ಮಗಳಿಗೂ.
ಮಕ ಮುಚ್ಕೋತಾಳೆ ನೋಡಿ.
What doubt doubt ಅಂತ ನೋಡಿ, ನಾಳೆ ಎಕ್ಸಾಮ್ ಇಟ್ಕೊಂಡು ಇವಾಗ ಡೌಟ್.
ಅರ್ಧ ಕೆಜಿ ತಂದು.
ಸರಿ, ಬಾಯ್ ಬಾಯ್ ಎಲ್ರಿಗೂ. ಅಕ್ಕೈ ಬಾಯ್.
ಕುಂಕುಮ ಕೊಡ್ತೀನಿ ತಡಿ.
ಆಯಿತು, ಕುಂಕುಮ ಕೊಡು. ಬರೀ ಹಂಗೆ ಕೊಡು ಸಾಕು. ಅಯ್ಯೋ ಒಂಚೂರು. ಸರಿ, ನಾನು ಗುರು ಹೊರಡ್ತಿದ್ದಾನೆ, ಸೊ ಗುರು ಜೊತೆ ನಾನು ಹೊರಡ್ತಾ ಇದ್ದೀನಿ ಈಗ. ನಮ್ಮ ಅಕ್ಕಯ್ಯನ ಮನೆ ವಿಳ್ಯದೆಲೆ ನೋಡಿ, ನೆಲಕ್ಕೆ ಹಾಕಿದ್ರೆ ತೆಂಗಿನ ಮರನೇ ಹತ್ಕೊಬಿಟ್ಟಿದೆ ಅದು.
ಕಾಮೆಂಟ್ ವಿಲೇಜಲ್ಲಿ ನೆಲಕ್ಕೆ ಹಾಕ್ತಿದೆ ಅಂದ್ರೆ ಇದಕ್ಕೆ ಹಾಕ್ತಾರ?
ಮೀನ್ಸ್ ನೆಲಕ್ಕೆ ಹಾಕೋದು, ಆದ್ರೆ ತೆಂಗಿನ ಮರ ಹತ್ತಿದೆ ನೋಡಿ, ಅಲ್ಲಿ ತುದಿ ತಕ್ಕ ಹೋಗಿದೆ. ಇದು ನಮ್ಮ ಅರ್ಪಿತನ್ ತೆಂಗಿನ ಮರ ಅಲ್ವೇ? ಇದು ಅರ್ಪಿತನ್ ತೆಂಗಿನ ಮರ, ಅದು ಹರ್ಷದ್ ನೋಡಿ.
ಅದು ನಂದು.
ಹೌದಾ? ಹರ್ಷ ತೆಂಗಿನ ಮರದಲ್ಲಿ ಕಾಯೇ ಇಲ್ಲ, ಅರ್ಪಿತನ್ ತೆಂಗಿನ ಮರದಲ್ಲಿ ಕಾಯಿ ಇದೆ. ಇದು ಏನ್ ಮರನೇ? ಏನೋ ಬಟರ್ ಫ್ರೂಟ್ ಗಿಡ ಹಾಕಿದ್ದಾರೆ, ಏನೇನೋ ಹಾಕಿದ್ದಾರೆ. ಕನಕಾಂಬ್ರ ಗಿನ್ಕಾಂಬ್ರ.
ಗಲೀಜಾಗಿದೆ, ಕ್ಲೀನ್ ಇಲ್ಲ.
ನಮ್ಮ ಗುರು ನನ್ನ ಈಗ ಕಾರಲ್ಲಿ ಮೈಸೂರಿಗೆ ಕರ್ಕೊ ಬರ್ತಾ ಇದ್ದಾನೆ. ನಂಗೆ ಅದೇ ಖುಷಿ ಆಯ್ತಿರೋದು. ಬಸ್ಸಲ್ಲಿ ಆ ರಶಲ್ಲಿ ಯಾರು ಬರ್ತಾರೆ ಅನ್ನಂಗೆ ಆಗಿತ್ತು ನನಗೆ. ಬಾಯ್ ಬಾಯ್ ಅಕ್ಕಯ್ಯ, ಬಾಯ್ ಅಪ್ಪು, ಬಾಯ್ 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 ಬಾಯ್.
ಇವಾಗ ಹೋಗುತ್ತೆ, ಇವಾಗ ಹೋಗುತ್ತೆ.
ಸರಿ ಅಕ್ಕಯ್ಯ, ಬಾಯ್. ದೇವರು ಬಾಯ್. ಸೊ ನಾವು ಮೈಸೂರು ರೀಚ್ ಆದಮೇಲೆ ದೋಸೆನೂ ತಿಂದ್ವಿ. ಆ್ಯಂಡ್ ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. I hope ನನ್ನ ಈ ರ್ಯಾಂಡಮ್ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching.
ಇಲ್ಲ, ನಾನು ಇದು.